ಜೊಯೀಸ್ ರಾಮಾಚಾರ್ ಮೂಲತಃ ಬಳ್ಳಾರಿ ಜಿಲ್ಲೆ ಕೂಡ್ಲಗಿ ತಾಲೂಕು ಗುಡೇಕೋಟೆ ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಬೆಳೆದವರು. 30 ವರ್ಷಗಳ ಹಿಂದೆ ಉದ್ಯೋಗ ಅರಸಿ ಶಿವಮೊಗ್ಗಕ್ಕೆ ಬಂದರು. ತಂದೆ ಸರ್ಕಾರಿ ಉದ್ಯೋಗದಲ್ಲಿದ್ದ ಕಾರಣ ಅವರ ವರ್ಗಾವಣೆಯಿಂದಾಗಿ ಅನೇಕ ಕಡೆಗಳಲ್ಲಿ ಇವರು ಶಿಕ್ಷಣ ಪಡೆಯಬೇಕಾಯಿತು. ಗುಡೇಕೋಟೆ, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಮೊಳಕಾಲ್ಮೂರಿನಲ್ಲಿ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ಶಿಕ್ಷಣವನ್ನ ಪೂರೈಸಿದರು. ಸಂಡೂರು ಯಶವಂತನಗರದ ಘೋರ್ಪಡೆ ಅವರ ಕಾಲೇಜಿನಲ್ಲಿ ಡಿಪ್ಲೊಮೊ ಮೆಕ್ಯಾನಿಕಲ್ ವ್ಯಾಸಂಗ ಮಾಡಿದ್ರು. ಬಳಿಕ ಬದುಕು ಕಟ್ಟಿಕೊಳ್ಳಲು ಇವರು ಆಗಮಿಸಿದ್ದು ಶಿವಮೊಗ್ಗಕ್ಕೆ. ಇಲ್ಲಿಗೆ ಬಂದವರು ಆ ಕಾಲದಲ್ಲೇ ಖ್ಯಾತ ಕೈಗಾರಿಕೆ ಎನಿಸಿದ್ದ ಪರ್ಫೆಕ್ಟ್ ಅಲಾಯ್ಸ್ ಅಂಡ್ ಕಾಂಪೊನೆಂಟ್ಸ್ಗೆ ಸೇರಿ 15 ವರ್ಷ ಕಾರ್ಯನಿರ್ವಹಿಸಿದರು. ಈ ಒಂದೂವರೆ ದಶಕದ ಅವಧಿಯಲ್ಲಿ 3 ಸ್ನಾತಕೋತ್ತರ ಪದವಿಗಳನ್ನ ಮೈಸೂರು ದೂರ ಶಿಕ್ಷಣ ವಿಭಾಗದಿಂದ ಇವರು ಪಡೆದಿದ್ದು ವಿಶೇಷ. 15 ವರ್ಷಗಳ ವೃತ್ತಿ ಬದುಕಿನ ಬಳಿಕ ಸ್ವಂತ ಉದ್ಯಮದತ್ತ ಹೆಚ್ಚು ಚಿತ್ತ ಹರಿಸಿದರು. ಪ್ರಸ್ತುತ ಇವರು 150ಕ್ಕೂ ಹೆಚ್ಚು ಮಂದಿಗೆ ಉದ್ಯೋಗ ನೀಡಿದ್ದು, ಚಾಮರಾಜನಗರದಿಂದ ಬೀದರ್ವರೆಗೆ ರಾಜ್ಯಾದ್ಯಂತ ಇವರ ಸಂಸ್ಥೆಯ ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಾರ್ಮಿಕರನ್ನ ಯಾವಾಗಲೂ ತಮ್ಮ ಕುಟುಂಬ ಸದಸ್ಯರಂತೆ ಕಂಡವರು ಜೊಯೀಸ್ ರಾಮಾಚಾರ್.
ನಮಸ್ತೆ, ನನ್ನ ಹೆಸರು ಅಂತೋಣಿ ವಿಕ್ಟರ್ ಅಂತೇಳಿ. ನಾನು ಈ ಕಂಪ್ನಿಲಿ ಜನರಲ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಈ ಕಂಪ್ನಿಗೆ ಬಂದಿದ್ದು ಒಬ್ಬ ಸಾಧಾರಣ ಕಾರ್ಮಿಕನಾಗಿ, ಹೆಲ್ಪರ್ ಆಗಿ. ಬಟ್ ಇವತ್ತು ನನ್ನನ್ನು ಗುರುತಿಸಿ, ರೆಕಗ್ನೈಸ್ ಮಾಡಿ ನನ್ನನ್ನು ಜನರಲ್ ಮ್ಯಾನೇಜರಾಗಿ ಕೂರಿಸಿರೋಂಥದ್ದು ನನ್ನ ಟಾಪ್ ಮ್ಯಾನೇಜ್ಮೆಂಟ್, ಅದರಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟ್ರು ಪ್ಲಸ್ ನನ್ನ ಮ್ಯಾನೇಜಿಂಗ್ ಡೈರೆಕ್ಟ್ರು. 2016-17 ರೇಂಜಲ್ಲಿ ಕಂಪ್ನಿ ಭಾರಿ ಸಫರ್ ಪಡ್ತು, ಇನ್ಕ್ಲೂಡಿಂಗ್ ಕ್ಲೋಸೇ ಮಾಡಬೇಕು ಅನ್ನೋ ಒಂದು ಥಾಟು ಬಂದಿತ್ತು. ಆಮೇಲೆ ಎಲ್ಲ ಕುತ್ಕೊಂಡು ಮಾತಾಡಿ ಒಂದು ಲೆವೆಲ್ಗಿಲ್ಲ ಮುಂದಕ್ಕೆ ನಡ್ಸೋಣ ಅಂತ ಹೇಳಿ ನಡ್ಸ್ಕೊಂಡು ಹೋಗ್ಬೇಕಾದ್ರೆ, ಅದಾದಮೇಲೆ ಅಲ್ಲಿಂದ ನಾವು ಏನೋ ಒಂಥರ ನಮ್ಮನ್ನು ಮೋಟಿವೇಟ್ ಮಾಡಿ ಎಲ್ಲ ಲೇಬರ್ಗಳನ್ನು ಕಾನ್ಫಿಡೆನ್ಸಿಗೆ ತೊಗೊಂಡು ಕಂಪ್ನಿನ ಎಲ್ಲೋ ಇತ್ತು ಅವಾಗ 5ರಿಂದ 10 ಲಕ್ಷ, 15-20 ಲಕ್ಷದೊಳಗೆ ಟರ್ನ್ ಓವರ್ ಇತ್ತು. ಇವಾಗ ಕೋಟಿಗಟ್ಟಲೆ ಟರ್ನ್ ಓವರಿಗೆ ತೊಗೊಂಬಂದು ನಿಲ್ಲಿಸಿದ್ದಾರೆ. ವಿಜಯವಾಣಿ ಕಡೆಯಿಂದ ಈಗ ಸರ್ರಿಗೆ ಏನೊಂದು ಅವಾರ್ಡನ್ನು ಕೊಡ್ತಾ ಇದ್ದೀರಿ, ಅದು ತುಂಬ ಖುಷಿ ಅನಿಸುತ್ತೆ. ಹೀಗೆ ಅವರು ತುಂಬ ಅವಾರ್ಡ್ಗಳನ್ನ ತೊಗೋಬೇಕು ಅಂತ ನನ್ನ ಕಡೆಯಿಂದ, ನನ್ನ ಕಂಪನಿಯ ಕಾರ್ಮಿಕ ವೃಂದ ಕಡೆಯಿಂದ ನಾನು ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಧನ್ಯವಾದಗಳು.
ಇವರೆಂದೂ ಮಾಲೀಕ ಎಂಬ ಹಮ್ಮು ಬಿಮ್ಮು ಪ್ರದರ್ಶಿಸಿದವರಲ್ಲ. ತನ್ನ ಸಂಸ್ಥೆಯ ಕಾರ್ಮಿಕರು ಧರಿಸುವ ಸಮವಸ್ತ್ರವನ್ನೇ ಇವರು ಧರಿಸುತ್ತಾರೆ. ಆ ದೃಷ್ಟಿಯಲ್ಲಿ ಇವರು ಮೇಲ್ಪಂಕ್ತಿಯಲ್ಲಿ ನಿಲ್ಲುತ್ತಾರೆ. ಕಾರ್ಮಿಕನಾಗಿ ಪಡೆದ ಅನುಭವಗಳನ್ನ ಮಾಲೀಕನಾಗಿ ಅದನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ. ಸಮಯ ಪ್ರಜ್ಞೆ, ಎದುರಿಗೆ ಇರುವವರನ್ನ ಗೌರವಿಸುವುದು ಅವಶ್ಯ ಎಂಬುದು ಇವರ ಜೀವನಾನುಭವ.
ನಮಸ್ತೆ, ನನ್ನ ಹೆಸರು ಜೋಯಿಸ್ ರಾಮಾಚಾರ್ ಅಂತೇಳಿ. ನನ್ನ ತಂದೆ ಹೆಸರು ಜೋಯಿಸ್ ಗುಂಡಾಚಾರ್ ಅಂತ. ನಾನು ಮೂಲತಃ ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಡೇಕೋಟೆ ಅನ್ನೋ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಬೆಳೆದವನು. ಸುಮಾರು 30 ವರ್ಷಗಳ ಕೆಳಗೆ ಉದ್ಯೋಗ ಅರಸಿ ನಾನು ಶಿವಮೊಗ್ಗಕ್ಕೆ ಬಂದೆ. 25 ವರ್ಷಗಳ ಶ್ರಮ. ಇನ್ಫ್ಯಾಕ್ಟ್ ಈ ವರ್ಷ ನಮ್ಮ ಸಂಸ್ಥೆ ಏನು ಆಚಾರ್ ಗ್ರೂಪ್ ಇದೆ, ಅದು ತನ್ನ 25ನೇ ಸಿಲ್ವರ್ ಜುಬ್ಲಿ ಇಯರ್ನ ಸೆಲೆಬ್ರೇಟ್ ಮಾಡ್ತಾ ಇದೆ. ಸೊ ಮೇ 18, 2000 ಇಸ್ವಿಯಲ್ಲಿ ನನ್ನ ಹೆಂಡತಿ ನನ್ನ ಜೀವನದಲ್ಲಿ ಬಂದ 4-5 ತಿಂಗಳಲ್ಲೇ ನಾವು ಈ ಸಂಸ್ಥೆನ ಹುಟ್ಟಾಕಿದ್ವಿ. ಇಬ್ಬರೂ ಸೇರಿಕೊಂಡು ಈ ಸಂಸ್ಥೆನ ಬೆಳೆಸಿದ್ವಿ. ಈಗ ಅಂಡರ್ ಆಚಾರ್ ಗ್ರೂಪ್ಸ್ ಸುಮಾರು 5 ಸಂಸ್ಥೆಗಳಿದ್ದಾವೆ. Parisara consultant, Achar consultants, Suguna builders and interiors, Suguna valves and pumps, Annapoorneshwari alloy castings private limited ಅಂತ. ಈ 5 ಸಂಸ್ಥೆಗಳಲ್ಲಿ 2 ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಇದೆ, ಇನ್ನು ಮೂರಲ್ಲಿ ಒಂದು ಪಾಲುದಾರಿಕೆ ಇದೆ, ಇನ್ನೆರಡು ಪ್ರೊಪ್ರೈಟರಿ ಕನ್ಸರ್ನ್ಸ್ ಇದೆ. ಈ ಸಂಸ್ಥೆಯಲ್ಲಿ ಒಟ್ಟು 350 ಕಾರ್ಮಿಕರು ರಾಜ್ಯದಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 50 ಕೋಟಿ ವಾರ್ಷಿಕ ನಮ್ಮ ವ್ಯವಹಾರ ನಡೀತಾ ಇದೆ. ನಮ್ಮ ಒಟ್ಟು ಉದ್ದೇಶ, ನನ್ನ ಉದ್ದೇಶ ಸುಮಾರು 1,000 ಕೋಟಿಯ ವಹಿವಾಟು ಮಾಡ್ತಕ್ಕಂತಹ ಲೆವೆಲ್ಗೆ ನಮ್ಮ ಸಂಸ್ಥೆಯನ್ನು ತೊಗೊಂಡು ಹೋಗಬೇಕು ಅಂತ, ಕನಿಷ್ಠ ಪಕ್ಷ ಒಂದು 5,000 ಕಾರ್ಮಿಕರಿಗೆ ಕೆಲಸ ಕೊಡಬೇಕು ಅನ್ನೋದೊಂದು ಮೂಲ ಉದ್ದೇಶ ಇಟ್ಕೊಂಡಿದ್ದೀನಿ. ನಿರ್ಗತಿಕರಿಗೆ, ಅನಾಥ ಮಕ್ಕಳಿಗೆ ನಮ್ಮ ಸಂಸ್ಥೆಯಿಂದ ಎಜುಕೇಷನ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಶೆಲ್ಟರ್ ಆಗಿರ್ಬೋದು, ಅದರದ್ದೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಸೊ ಈಗ ಆಲ್ರೆಡಿ ಸುಗುಣ ಮೆಮೋರಿಯಲ್ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟನ್ನು ಇತ್ತೀಚಿನ ದಿನಗಳಲ್ಲಿ ಕಳೆದ 2 ವರ್ಷಗಳ ಕೆಳಗಡೆ ನಾವು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಅದರ ಮೂಲಕ ಕ್ಯಾನ್ಸರ್ ಪೀಡಿತರಿಗೆ ವಾರ್ಷಿಕವಾಗಿ ಅವರ ಏನು ಆರೋಗ್ಯಕ್ಕೆ ತಗುಲುವಂತಹ ಖರ್ಚನ್ನು ವಹಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಆಗಿರ್ಬೋದು, ಅಥವಾ ಅವರಿಗೆ ಯೂನಿಫಾರಮ್ ಕೊಡೋ ವಿಚಾರದಲ್ಲಾಗಿರ್ಬೋದು, ಇದೆಲ್ಲದನ್ನು ನಾವು ಸಮಾಜದಲ್ಲಿ ಮೇನ್ ಫ್ರೇಮಿಗೆ ಬಂದ್ಬಿಟ್ಟು ತೋರ್ಪಡಿಕೆ ಇಟ್ಕೊಂಡು ನಾವೆಲ್ಲೂ ಮಾಡಿಲ್ಲ, ಮಾಡೂ ಇಲ್ಲ, ಮಾಡೋದು ಇಲ್ಲ. ನಮ್ಮದು ಮೂಲ ಉದ್ದೇಶ ಇರೋದು ಬಿಹೈಂಡ್ the screen ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಇನ್ನು ಇವರಿಗೆ ಪರಿಸರದ ಬಗ್ಗೆ ಅಪಾರ ಆಸಕ್ತಿ ಇದ್ದು, ಕೈಗಾರಿಕೆಗಳಿಂದ ಪರಿಸರದ ಮೇಲೆ ಉಂಟಾಗುತ್ತಿರುವ ದುಷ್ಪರಿಣಾಮಗಳು, ನೆಲ, ಜಲ, ಗಾಳಿ ಮಲಿನವಾಗುತ್ತಿರುವುದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪರಿಸರ ಕನ್ಸಲ್ಟೆಂಟ್ಸ್ ಆರಂಭಿಸಿದ್ದಾರೆ. ಕೈಗಾರಿಕೆಗಳು ಕೆಲವು ಗುಣಮಟ್ಟದ ಪ್ರಮಾಣಪತ್ರ, ISO ಪ್ರಮಾಣಪತ್ರ ಪಡೆಯಲು ಸಹಕಾರ ನೀಡುತ್ತಿದ್ದಾರೆ. ಇವರ ಈ ಸಾಧನೆಯನ್ನ ಗಮನಿಸಿ 2006ರಲ್ಲಿ ಅಂದಿನ DCM BS Yediyurappa ಇವರನ್ನ ಸನ್ಮಾನಿಸಿದರು.
ನನ್ನ ಹೆಸರು ಮಹಾಬಲೇಶ್ವರ ರಾವ್ ಅಂತ. ನಾನು ಶ್ರೀ ಅನ್ನಪೂರ್ಣೇಶ್ವರಿ ಅಲಾಯ್ ಕ್ಯಾಸ್ಟಿಂಗ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟ್ರಾಗಿ ವರ್ಕ್ ಮಾಡ್ತಿದ್ದೀನಿ. ನಮ್ಮ ಹಾಗೂ ರಾಮಾಚಾರ್ ಅವರ ಸಂಬಂಧ ಒಂಥರ ನಮ್ಮ ಫ್ರೆಂಡ್ಶಿಪ್ ಭಾರಿ ಚೆನ್ನಾಗಿದೆ. ಸುಮಾರು 30 ವರ್ಷಗಳ ಕಾಲ ನಮ್ಮ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗ್ತಿದೆ. ನಾನು ಫಸ್ಟ್ BE complete ಮಾಡಿ 95 ಅದರಲ್ಲಿ ನಾನು ಪರ್ಫೆಕ್ಟ್ ಅಲಾಯ್ಸಲ್ಲಿ ಫಸ್ಟ್ ಪ್ರಾಜೆಕ್ಟಾಗಿ ಹೋಗಿದೆ. ಅಲ್ಲಿಗೆ ನಮ್ಗೆ ಮಾರ್ಗದರ್ಶಕರಾಗಿ ರಾಮಾಚಾರ್ ಅವರು ಸಿಕ್ಕಿದ್ರು. ಅವರು ಬಹಳ ಚೆನ್ನಾಗಿ ಎಲ್ಲ ಮಾಡಿ ಇದು ಮಾಡಿದರು. ಸೊ ನಮ್ಮ ಪ್ರಾಜೆಕ್ಟ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಯಿತು. ಕಂಪ್ನಿನ ಈಗ ಉತ್ತುಂಗಕ್ಕೆ ಏರಿಸಿದ್ದೀವಿ. ಆಲ್ಮೋಸ್ಟ್ ಈ ಸರಿ ಆಲ್ಮೋಸ್ಟ್ 11-12 crores turn over plan ಆಗಿದೆ. ಆಲ್ಮೋಸ್ಟ್ ಹತ್ತಿರ ರೀಚ್ ಆಗಿದೆ. ನೆಕ್ಸ್ಟ್ ಇಯರ್ 25 ಕೋಟಿ ಆಗಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನು 5 ವರ್ಷದಲ್ಲಿ 100 ಕೋಟಿ, 100 ಕ್ರೋಸ್ ಟರ್ನ್ ಓವರ್ ಮಾಡಬೇಕಂತ ಹೇಳಿ ಇದು ಮಾಡಿದ್ದೀವಿ. ಅಚೀವ್ ಮಾಡೇ ಮಾಡ್ತೀವಿ, ಇಲ್ಲ ಅಂತಲ್ಲ. ಇದನ್ನು ನಮ್ಮ ಟೀಮು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ಅನ್ನಪೂರ್ಣೇಶ್ವರಿ ಅಲಾಯ್ ಕ್ಯಾಸ್ಟಿಂಗ್ ಟೀಮು ಭಾಳ ಚೆನ್ನಾಗಿದೆ. ಒಬ್ರಿಗೊಬ್ರು ಕೋಆಪರೇಷನ್ ಇರ್ಬೋದು, ಇದಿರ್ಬೋದು, ಎಲ್ಲದು ಭಾಳ ಚೆನ್ನಾಗಿದೆ. ರಾಮಾಚಾರ್, ಇನ್ನೊಂದು ನಿಮಗೆ ಇವಾಗ ವಿಜಯವಾಣಿ ವತಿಯಿಂದ ಅವಾರ್ಡ್ ಸಿಕ್ಕಿದ್ದು ನಿಜವಾಗ್ಲೂ ತುಂಬ ಖುಷಿಯಾಗಿದೆ. All the best. ಇದೇ ರೀತಿ ಅವಾರ್ಡ್ ಇನ್ನೂ ಏನೇನಿದೆಯೋ ಅವಾರ್ಡ್ ನಿಮಗೆ ಸಿಗಲಿ ಅಂತ ಹೇಳ್ತಾ ನಿಮಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹೌದು, all the best, thank you.
Jois Ramachar ಅವರು ಆರಂಭಿಸಿದ ಬಹುತೇಕ ಉದ್ಯಮಗಳಲ್ಲಿ ಯಶಸ್ಸು ಗಳಿಸಿದ್ದಾರೆ. ಶಿವಮೊಗ್ಗ ಜಿಲ್ಲಾ ಕೈಗಾರಿಕಾ ಸಂಘದ ಅಧ್ಯಕ್ಷರಾಗಿಯೂ ಕೈಗಾರಿಕೋದ್ಯಮಕ್ಕೆ ಗಣನೀಯ ಕೊಡುಗೆ. Suguna Valves and Pumps Private ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಣೆ. ಸುಗುಣ ಬಿಲ್ಡರ್ಸ್ ಹಾಗೂ ಇಂಟೀರಿಯರ್ಸ್ ಮತ್ತು ಆಚಾರ್ ಕನ್ಸಲ್ಟೆನ್ಸಿ ಮಾಲೀಕರಾಗಿ ಸೇವೆ. ಅಲ್ಲದೆ ಅನ್ನಪೂರ್ಣೇಶ್ವರಿ ಅಲಾಯ್ ಕ್ಯಾಸ್ಟಿಂಗ್ ಪ್ರೈವೇಟ್ ಲಿಮಿಟೆಡ್ನ MD. ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳ ICU, NICU ಘಟಕಗಳು, ಶಸ್ತ್ರಚಿಕಿತ್ಸಾ ಕೊಠಡಿಗಳನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಇವರ ಮಾಲೀಕತ್ವದ ಸುಗುಣ ಬಿಲ್ಡರ್ಸ್ ಅಂಡ್ ಇಂಟೀರಿಯರ್ಸ್ ಕೆಲಸ ಮಾಡುತ್ತಿದೆ. ಫೌಂಡ್ರಿ ಉದ್ಯಮದಲ್ಲಿ ಶಿವಮೊಗ್ಗ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದ ವಿಶೇಷತೆ ಹೊಂದಿದೆ. BEMLನಂತಹ ಪ್ರಖ್ಯಾತ ಕಂಪನಿಗಳಿಗೆ ಇಲ್ಲಿಂದ ಫೌಂಡ್ರಿ ಉತ್ಪನ್ನಗಳು ಪೂರೈಕೆಯಾಗುತ್ತವೆ. ಸುಮಾರು 15 ವರ್ಷಗಳ ಹಿಂದೆ ಆರಂಭವಾದ ಈ ಕಂಪನಿ ಅಲ್ಪ ಅವಧಿಯಲ್ಲೇ ದೊಡ್ಡ ಉತ್ಪಾದಕ ಫೌಂಡ್ರಿಯಾಗಿ ಹೊರಹೊಮ್ಮಿದೆ. ಶಿವಮೊಗ್ಗ ನಗರದಿಂದ ಸುಮಾರು 10 ಕಿಲೋಮೀಟರ್ ದೂರವಿರುವ ಆನೇಸರ ಎಂಬ ಪುಟ್ಟ ಗ್ರಾಮದಲ್ಲಿ ಪ್ರಕೃತಿ ಮಧ್ಯೆಯೇ ಜೀವನ ನಡೆಸುತ್ತಿದ್ದಾರೆ. ಪ್ರತಿದಿನ ಬೆಳಗ್ಗೆ 4ಕ್ಕೆ ಇವರ ದಿನಚರಿ ಆರಂಭವಾಗುತ್ತದೆ. ವಾಯುವಿಹಾರ, ಕುದುರೆ ಸವಾರಿ, ಕೈತೋಟ ವೀಕ್ಷಣೆ, ಮನೆಯ ಆವರಣದಲ್ಲೇ ಇರುವ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಇವರ ವ್ಯವಹಾರಿಕ ದಿನಚರಿ ಆರಂಭವಾಗುತ್ತದೆ.
ನಾನು ಜೋಯಿಸ್ ರಮಾಕಾಂತ. ಜೋಯಿಸ್ ರಾಮಾಚಾರ್ ಅವರು ನನ್ನ ಅಣ್ಣನವರಾದ ಜೋಯಿಸ್ ಗುಂಡಾಚಾರ್ ಅವರ ಮಗ ಆಗಿರುತ್ತಾರೆ. ಅವರು ಚಿಕ್ಕಂದಿನಿಂದಲೇ ಗುಡೇಕೋಟೆಯಲ್ಲಿ ಜನಿಸಿ ಅಲ್ಲೇ ಕನ್ನಡ ಮೀಡಿಯಮಲ್ಲಿ ಓದಿ ಮತ್ತು ತುಂಬ ಶ್ರಮದಿಂದ ತುಂಬ ಉನ್ನತ ಸ್ಥಾನಕ್ಕೆ ಏರುತ್ತಾರೆ. ಈಗ ಅವರಿಗೆ ಕುಟುಂಬದ ಬಗ್ಗೆ, ನಮ್ಮ ಜೋಯಿಸ್ ಗುಡೇಕೋಟೆ ಜೋಯಿಸ್ ಕುಟುಂಬದ ಬಗ್ಗೆ ತುಂಬ ಎಲ್ಲರನ್ನು ಸೇರಿಸುವ, ಎಲ್ಲರನ್ನು ಒಂದಾಗಿಸುವ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಒಂದು ವೇದಿಕೆ ಕ್ರಿಯೇಟ್ ಮಾಡಿ ಎಲ್ಲ ಜೋಯಿಸ್ ಕುಟುಂಬದವರನ್ನು ಒಂದೇ ವೇದಿಕೆಯಲ್ಲಿ ತರುವಂತೆ ಮಾಡುತ್ತಿದ್ದಾರೆ. ಹಾಗೂ ಅವರ ತುಂಬ ಶ್ರಮದಿಂದ ಸಮಾಜ ಸೇವೆಯಲ್ಲೂ ತುಂಬ ಮಾಡಿರೋದ್ರಿಂದ ತುಂಬ ಬಿರುದುಗಳು ಈಗಾಗಲೇ ಬಂದಿರುತ್ತವೆ. ಈಗ vijayaratna ಬಿರುದು ಬರುತ್ತದೆ ಎಂದು ಕೇಳಿಪಟ್ಟಿರುತ್ತೇನೆ. ಇದು ಒಂದು vijayaratna ಬಿರುದು ತುಂಬ ಮಹತ್ವದ್ದಾಗಿದ್ದು, ಇದು ಪಡೆಯುವುದರಿಂದ ನಮ್ಮ ಗುಡೇಕೋಟೆ ಜೋಯಿಸ್ ಫ್ಯಾಮಿಲಿಗೆ ಒಂದು ಹೆಮ್ಮೆಯ ವಿಷಯವಾಗಿರುತ್ತದೆ. ಹಾಗೂ ಇನ್ನು ಮುಂದೆ ಅವರಿಗೂ ಅನೇಕ ಬಿರುದುಗಳು ಬರುವುದಕ್ಕೆ ನಾವು ಹಾರೈಸುತ್ತೇವೆ.
ಖ್ಯಾತ ಸಾಹಿತಿಗ ಎಸ್ಎಲ್ ಭೈರಪ್ಪ, ಅರಳು ಮಲ್ಲಿಗೆ ಪಾರ್ಥಸಾರಥಿ ಮುಂತಾದವರ ಆತ್ಮೀಯ ವಲಯದಲ್ಲಿ ಜೋಯಿಸ್ ರಾಮಾಚಾರ್ ಕಾಣಿಸಿಕೊಂಡಿದ್ದು, ಸಾಹಿತ್ಯದ ಓದು, ವಿಮರ್ಶೆಯ ಜೊತೆಗೆ ಸ್ವತಃ ಸಾಹಿತಿಯೂ ಆಗಿರುವ ಇವರು ಕೆಲ ಕೃತಿಗಳನ್ನು ರಚಿಸಿದ್ದಾರೆ. ಅಲ್ಲದೆ ಧಾರ್ಮಿಕ ಚಟುವಟಿಕೆಗೆ ಎಲ್ಲ ರೀತಿಯ ಸಹಕಾರ ನೀಡುತ್ತಿದ್ದಾರೆ. ಉಡುಪಿಯ ಅಷ್ಟಮಠಗಳ ಅನೇಕ ಯತಿಗಳು ಇವರ ಮನೆಗೆ ಬಂದು ಶ್ರೀಕೃಷ್ಣ ದರ್ಶನ ಪಡೆದಿದ್ದಾರೆ. ಮಂತ್ರಾಲಯ ಮಠ, ಉತ್ತರಾದಿ ಮಠ, ಬಾಳಗಾರು ಮಠದ ಯತಿಗಳು ಇವರ ಮನೆಗೆ ಭೇಟಿ ನೀಡಿದ ಅನೇಕ ನಿದರ್ಶನಗಳಿವೆ.
ಗುಡೇಕೋಟೆ ರಾಮಾಚಾರ್ಯರು ನಮ್ಮ ಹುಲಿಕುಂಟೆ ಸ್ವಾಮಿ ಸೇವಾ ಸಂಘದ ಒಬ್ಬ ಕಾರ್ಯಕರ್ತರಾಗಿದ್ದಾರೆ.
ಇದು ಬೊಮ್ಮಘಟ್ಟ ಕ್ಷೇತ್ರದಲ್ಲಿ ಅವರಿಗೆ ತಮ್ಮದೇ ಆದ ಒಂದು ವಿಶೇಷವಾದ ಶೈಲಿಯಲ್ಲಿ ನಮ್ಮ ಸಂಘದ ಒಂದು ನೂತನ ಕಟ್ಟಡವನ್ನು ಕಟ್ಟಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಈಗಾಗಲೇ ಅವರು ಈ ವಯಸ್ಸಿಗೆ ಸಾಕಷ್ಟು 150-200 ಕಟ್ಟಡಗಳನ್ನು ಕಟ್ಟಿ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಸುಗುಣ ಬಿಲ್ಡರ್ ಹೆಸರಿನಲ್ಲಿ ಇವರು ತಮ್ಮ ಸಂಸ್ಥೆ ನಡೆಸ್ಕೊಂಡು ಬರ್ತಾರೆ. ಇದರಂತೆ 5 ಸಂಸ್ಥೆಗಳಲ್ಲಿ ಸುಮಾರು 350 ಹೆಚ್ಚು ಜನಗಳಿಗೆ ಕೆಲಸವನ್ನು ನೀಡಿ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ vijayaratna ಪ್ರಶಸ್ತಿ ಬರ್ತಾ ಇರೋದು ನಮ್ಮ ಸಂಘಕ್ಕೆ, ನಮ್ಮ ಗುಡೇಕೋಟೆ ಜೋಯಿಸ್ ಸ್ವಾಮಿಗೆ ಹೆಮ್ಮೆಯ ವಿಷಯವಾಗಿದೆ ಅಂತ ತಿಳಿಸಲು ಸಂತೋಷವಾಗ್ತಾ ಇದೆ. ಜೋಯಿಸ್ ಹುಲಿರಾಜಾಚಾರ್, ಸಂಘಟನಾ ಕಾರ್ಯದರ್ಶಿಗಳು, ಶ್ರೀ ಹುಲಿಕುಂಟೆ ಸ್ವಾಮಿ ಸೇವಾ ಸಂಘ, ಬೊಮ್ಮಘಟ್ಟ.
ತಂದೆ ಗುಂಡಾಚಾರ್ ನಿವೃತ್ತ ಆರೋಗ್ಯ ನಿರೀಕ್ಷಕ, ಪತ್ನಿ ವಾರಿಜಾ, ಮಗಳು ರಾಧಿಕಾ ಜೋಯಿಸ್ ರಾಮಾಚಾರ್ ಅವರ ವೃತ್ತಿ ಜೀವನಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ತಾಯಿ ಸುಗುಣಬಾಯಿ ಅವರ ಸವಿ ನೆನಪಿನಲ್ಲಿ ಜೋಯಿಸ್ ರಾಮಾಚಾರ್ ತಮ್ಮ ಸುಂದರ ಕಲ್ಪನೆಯ ಮನೆಗೆ ಸುಗುಣ ಡ್ರೀಮ್ಸ್ ಎಂಬ ಹೆಸರನ್ನಿಟ್ಟಿದ್ದಾರೆ. Suguna Valves and Pumps Private Limited ಹಾಗೂ ಸುಗುಣ ಬಿಲ್ಡರ್ಸ್ ಅಂಡ್ ಇಂಟೀರಿಯರ್ಸ್ ಕೂಡ ಇವರ ತಾಯಿಯ ಸ್ಮರಣಾರ್ಥ ಆರಂಭಿಸಲ್ಪಟ್ಟವು.
ಒಂದು ಸ್ಟೇಜಲ್ಲಿ ಏನಾಯಿತು, ಸಂಸ್ಥೆ ಪಾಲುದಾರರಲ್ಲಿರುವಂತಹ ಭಿನ್ನಾಭಿಪ್ರಾಯ ಇರ್ಬೋದು ಅಥವಾ ಕೈಗಾರಿಕಾ ರಂಗದಲ್ಲಿ ಆದಂತಹ ಏರುಪೇರಾಗಿರ್ಬೋದು, ಸಂಸ್ಥೆ ತನ್ನ ಅಸ್ತಿತ್ವನ್ನೇ ಕಳ್ಕೊಂಡ್ಬಿಡ್ತು. ಹಳೆಯ ಪಾಲುದಾರರುಗಳದ್ದು ಏನಿತ್ತೋ, ಯಾರಿಗೆ ಇಂಟ್ರೆಸ್ಟ್ ಇದ್ದಿಲ್ಲ ಅವ್ರನ್ನೆಲ್ಲ ಸೆಟ್ಲ್ ಮಾಡಿ ಕಳಿಸಿ, ನಾನು ಮತ್ತು ನನ್ನ ಆತ್ಮೀಯ ಸ್ನೇಹಿತ ಮಹಾಬಲೇಶ್ ಇಬ್ಬರೂ ಸೇರಿಸ್ಕೊಂಡು ಆ ಸಂಸ್ಥೆನ ಮೇಲೆ ಕೆತ್ತಬೇಕು ಅಂತ ಡಿಸೈಡ್ ಮಾಡಿದ್ವಿ. ಇಬ್ಬರೂ ಸೇರಿ ಆ ಸಂಸ್ಥೆನ ಇವತ್ತು ಒಂದು ಮಟ್ಟಕ್ಕೆ ತಂದಿದ್ದೀವಿ. ಕಳ್ಕೊಂಡಂಥ 2.5 ಕೋಟಿ ಸಾಲ ತೀರಿಸಿದ್ವಿ. ಅವತ್ತೇನು ಒಂದು ವರ್ಷಕ್ಕೆ 1-1.5 ಕೋಟಿ ಟರ್ನ್ ಓವರ್ ಆಗ್ತಾ ಇರುವಂಥ ಸಂಸ್ಥೆನ 25 ಕೋಟಿ ಟರ್ನ್ ಓವರ್ ಆಗೋ ಲೆವೆಲಿಗೆ ತಂದಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇದೇ ಸಂಸ್ಥೆ ಕನಿಷ್ಠ ಪಕ್ಷ ಒಂದು 500 ಕೋಟಿ ಟರ್ನ್ ಓವರ್ ಆಗಬೇಕು ಅನ್ನೋದು ನಮ್ಮಿಬ್ಬರ ಉದ್ದೇಶ ಇದೆ. ಈ ಎಲ್ಲ ಸಾಧನೆಗಳನ್ನು ಗುರುತಿಸಿ, ನಾನೇನು ದಿನ ಓದ್ತೀನಲ್ಲ ವಿಜಯವಾಣಿ ಪತ್ರಿಕೆ, ನನಗೆ ಹೇಗಾಗಿದೆ ಅಂದರೆ ಪ್ರತಿದಿನ ಕಾಫಿ ಜೊತೆಗೆ ವಿಜಯವಾಣಿ ಪತ್ರಿಕೆ ಇದ್ದರೆ ಅವತ್ತಿನ ದಿನ ಕಳೆದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು ದಿನವೂ ಅಥವಾ ಊರಲ್ಲಿ ಇರಲಿ ಊರಲ್ಲಿ ಇಲ್ಲದೇ ಇರಲಿ, ಯಾವುದೇ ಊರಲ್ಲಿದ್ದೂ ಆ ದಿನ ನಾನು ವಿಜಯವಾಣಿ ಪತ್ರಿಕೆನ ಓದಲೇ ಓದ್ತೀನಿ. ಯಾಕಂದರೆ ಅದು ನನಗೊಂಥರ ಖುಷಿ ಆಗುತ್ತೆ. ರಾಜ್ಯದ ಪ್ರತಿಯೊಂದು ವಿಷಯಗಳನ್ನು ಆ ಪತ್ರಿಕೆಯಲ್ಲಿ ಕವರ್ ಮಾಡಿರ್ತಾರೆ. ಆ ಉದ್ದೇಶಕ್ಕಾಗಿ ನಾನು ಪ್ರತಿದಿನ ಎದ್ದ ತಕ್ಷಣ ಫಸ್ಟ್ ವಿಜಯವಾಣಿ ಪತ್ರಿಕೆ ಓದಿ ಆಮೇಲೆ ಕಾಫಿ ಕುಡಿಯೋವಂಥ ಒಂದು ಅಭ್ಯಾಸ ಇಟ್ಕೊಂಡಿದ್ದೀನಿ. ಈ ಒಂದು ಪತ್ರಿಕೆಯವರು ನನ್ನ ಈ ಸಾಧನೆಯನ್ನು ಗುರುತಿಸಿ ನನಗೆ Vijayaratna ಅವಾರ್ಡನ್ನು ಕೊಡಬೇಕು ಅಂತೇಳಿ ನಿರ್ಧರಿಸಿದ್ದಾರೆ. ಸೊ ಹಾಗಾಗಿ ಇವರಿಗೆ ನಾನು ಚಿರಋಣಿಯಾಗಿರ್ತೇನೆ.
ಇಂತಹ ಅಪರೂಪದ ಕೈಗಾರಿಕೋದ್ಯಮಿಯಾದ ಜೋಯಿಸ್ ರಾಮಾಚಾರ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ vijayaratna ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.